Surgical strike ಆಯಿತು, ಏರ್ ಸ್ಟ್ರೈಕ್ ಆಯಿತು, ಈಗ ವಾಟರ್ ಸ್ಟ್ರೈಕ್. ಪಾಕಿಸ್ತಾನದ ವಿರುದ್ಧ ಅಂತ ಉದ್ದೇಶಪೂರ್ವಕವಾಗಿ ಕೈಗೊಂಡಿರುವ ಕ್ರಮ ಅಲ್ಲದೇ ಇದ್ರೂ ಕೂಡ ಭಾರತದ ಒಂದು ಡ್ಯಾಮ್ನಿಂದಲೇ ಪಾಕಿಸ್ತಾನ ಈಗ ಕಂಗಾಲಾಗಿ ಹೋಗಿದೆ. ಜಮ್ಮು ಕಾಶ್ಮೀರದೊಳಕ್ಕೆ ಉಗ್ರರನ್ನ ಛೂ ಬಿಡೋ ಮೂಲಕ ಕಾಟ ಕೊಡೋ ಪಾಕಿಸ್ತಾನಕ್ಕೆ ಈಗ ಇದೇ ಕಾಶ್ಮೀರದಲ್ಲಿ ನಿರ್ಮಾಣವಾದ ಒಂದು ಡ್ಯಾಮ್ನಿಂದಲೇ ಬಿಸಿ ಮುಟ್ಟಿದೆ. ನೀವೆಲ್ಲ ಇಂಡಸ್ ನೀರಿನ ಒಪ್ಪಂದದ ಬಗ್ಗೆ ಕೇಳಿಯೇ ಇರ್ತೀರ. ಈ ಇಂಡಸ್ ನೀರಿನ ಒಪ್ಪಂದದಲ್ಲಿ ಒಟ್ಟು 6 ನದಿಗಳು ಬರ್ತವೆ. ರಾವಿ, ಬ್ಯಾಸ್, ಸತ್ಲುಜ್, ಇಂಡಸ್, ಝೇಲಂ ಮತ್ತು ಚೆನಾಬ್. ಈ ಪೈಕಿ ರಾವಿ, ಬ್ಯಾಸ್, ಸತ್ಲುಜ್ ಈ 3 ನದಿಗಳ ನೀರನ್ನು ಭಾರತಕ್ಕೆ ನೀಡಲಾಗಿತ್ತು. ಆದರೆ ನಾವು ಮಾತ್ರ ಇದನ್ನು ಸಂಪೂರ್ಣವಾಗಿ ಬಳಕೆ ಮಾಡ್ತಾ ಇರಲಿಲ್ಲ. ನದಿಗಳ ನೀರು ಪಾಕಿಸ್ತಾನಕ್ಕೂ ಹರಿದು ಹೋಗ್ತಾ ಇತ್ತು. ಆದ್ರೀಗ ಪಾಕಿಸ್ತಾನಕ್ಕೆ ನೀರು ಹರಿಯೋದನ್ನ ಭಾರತ ಕಂಪ್ಲೀಟ್ ಆಗಿ ಬಂದ್ ಮಾಡಿದೆ. ಅದು ಹೇಗೆ, ಇದಕ್ಕೆ ಕಾರಣ ಏನು, ಇದು ಪಾಕಿಸ್ತಾನದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಭಾರತಕ್ಕೆ ಏನೆಲ್ಲ ಲಾಭವಾಗುತ್ತೆ, ಇವೆಲ್ಲದರ ಬಗ್ಗೆ ಈ ಎಪಿಸೋಡ್ನಲ್ಲಿ ಇಂಟ್ರೆಸ್ಟಿಂಗ್ ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, suddiyaanada ಸಬ್ಸ್ಕ್ರೈಬರ್ ಆಗಿ. ಸ್ನೇಹಿತರೆ, ಹಿಮಾಚಲದಿಂದ ಹುಟ್ಟಿ ಜಮ್ಮು ಕಾಶ್ಮೀರದ ಮೂಲಕ ಹರಿಯೋ ರವಿ ನದಿ ನೀರು ಈ ಹಿಂದೆ ನೇರವಾಗಿ ಪಾಕಿಸ್ತಾನಕ್ಕೆ ಹರಿತಾ ಇತ್ತು. ಅದನ್ನು ಈಗ ಭಾರತ ಕಂಪ್ಲೀಟ್ ಆಗಿ ಬಂದ್ ಮಾಡಿದೆ. ಯಾಕಂದ್ರೆ ರವಿ ನದಿಗೆ ಅಡ್ಡಲಾಗಿ ಒಂದು ಅಣೆಕಟ್ಟನ್ನು ಕಟ್ಟಲಾಗಿದೆ. ಶಹಾಪುರ್ ಕಂಡಿ ಹೆಸರಿನ ಅಣೆಕಟ್ಟು ಇದಾಗಿದ್ದು, ಪಂಜಾಬ್ ಮತ್ತು ಜಮ್ಮು ಕಾಶ್ಮೀರದ ಗಡಿಯಲ್ಲೇ ಈ ಅಣೆಕಟ್ಟು ಬರುತ್ತೆ. ಈ ಅಣೆಕಟ್ಟಿನ ನಿರ್ಮಾಣ ಕಾರ್ಯ ಸಂಪೂರ್ಣವಾಗಿದ್ದು, ಹೀಗಾಗಿ ಪಾಕಿಸ್ತಾನಕ್ಕೆ ಹರಿತಾ ಇದ್ದಂತಹ ರಾವಿ ನದಿಯ ನೀರನ್ನ ಈಗ ಬಂದ್ ಮಾಡಲಾಗಿದೆ. ರಾವಿ ನದಿ ಹಿಮಾಚಲ ಪ್ರದೇಶದಲ್ಲಿ ಹುಟ್ಟಿ ಜಮ್ಮು ಕಾಶ್ಮೀರದ ಮೂಲಕ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯವನ್ನ ಹಾದು ಅಲ್ಲಿ ಪ್ರವೇಶಿಸ್ತಾ ಇತ್ತು. ಇಲ್ಲಿ ಜಮ್ಮು ಕಾಶ್ಮೀರದ ನಡುವೆ ಹರಿದು ಹೋಗೋ ಭಾಗದಲ್ಲೇ ಈಗ ಅಣೆಕಟ್ಟನ್ನ ನಿರ್ಮಾಣ ಮಾಡಲಾಗಿದೆ. ಅಸಲಿಗೆ ವರ್ಲ್ಡ್ ಬ್ಯಾಂಕ್ನ ಸಹಕಾರದೊಂದಿಗೆ ಭಾರತ ಮತ್ತು ಪಾಕಿಸ್ತಾನ ನಡುವೆ 1960ರಲ್ಲಿ ಇಂಡಸ್ ಒಪ್ಪಂದ ನಡೆದಿತ್ತು. ಈ ಒಪ್ಪಂದದ ಪ್ರಕಾರ ಪೂರ್ವ ವಲಯದ ನದಿಗಳು ಅಂದ್ರೆ ಬಿಯಾಸ್, ರವಿ ಮತ್ತು ಸತ್ಲುಜ್ ನದಿಗಳನ್ನು ಭಾರತಕ್ಕೆ ಅಂತಾನೆ ಮೀಸಲಿಡಲಾಗಿತ್ತು. ಆದರೆ ಪಶ್ಚಿಮ ಭಾಗದ ನದಿಗಳು ಅಂದ್ರೆ ಟಿಬೆಟ್ ಭಾಗದಲ್ಲಿ ಹುಟ್ಟಿಕೊಳ್ಳೋ ಇಂಡಸ್, ಝೇಲಂ ಮತ್ತು ಚೆನಾಬನ್ನ ಈ 3 ನದಿಗಳ ನೀರನ್ನು ಕೂಡ ಪಾಕಿಸ್ತಾನಕ್ಕೆ ಅಂತಾನೆ ಮೀಸಲಿಡಲಾಗುತ್ತೆ. ಒಟ್ಟು 6 ನದಿಗಳ ಪೈಕಿ ಪೂರ್ವ ವಲಯದ 3 ನದಿಗಳ ನೀರು ಭಾರತಕ್ಕೆ, ಪಶ್ಚಿಮ ವಲಯದ 3 ನದಿಗಳ ನೀರು ಪಾಕಿಸ್ತಾನದ ಬಳಕೆಗೆ ಅಂತ ಒಪ್ಪಂದ ಫೈನಲ್ ಆಗುತ್ತೆ. ಈ ಪೈಕಿ ಭಾರತಕ್ಕೆ ಅಂತ ನಿಗದಿ ಮಾಡಿದ್ದಂತಹ ಸತ್ಲುಜ್, ಬಿಯಾಸ್ ಮತ್ತು ರವಿ ನದಿಗಳಲ್ಲಿ ವರ್ಷಕ್ಕೆ ಸುಮಾರು 33 ಮಿಲಿಯನ್ ಎಕರೆ ಫೀಟ್ನಷ್ಟು ನೀರು ಸಂಗ್ರಹವಾಗುತ್ತೆ. ಆದ್ರೆ ಭಾರತ ಇದನ್ನು ಸಂಪೂರ್ಣವಾಗಿ ಬಳಕೆ ಮಾಡ್ತಾ ಇರಲಿಲ್ಲ. ಯಾಕಂದ್ರೆ ಯಾವುದೇ ಡ್ಯಾಮ್ಗಳು ಕೂಡ ಇಲ್ಲದೆ ಇದ್ದಿದ್ರಿಂದಾಗಿ ನೀರನ್ನು ಸಂಗ್ರಹ ಮಾಡುವ ಕಾರ್ಯ ಆಗ್ತಾನೇ ಇರಲಿಲ್ಲ. ಸತ್ಲುಜ್, ಬಿಯಾಸ್ ಮತ್ತು ರಾವಿ ನೀರು ಸೀದಾ ಪಾಕಿಸ್ತಾನಕ್ಕೆ ಹರಿದು ಹೋಗ್ತಾ ಇತ್ತು.
ಅತ್ತ ಪಾಕಿಸ್ತಾನಕ್ಕೆ ಅಂತ ನಿಗದಿಯಾಗಿರುವಂತಹ ಇಂಡಸ್, ಝೇಲಂ ಮತ್ತು ಚೆನಾಬ್ ನದಿಗಳು ಕೂಡ ಭಾರತದ ಮೂಲಕವೇ ಹರಿಯುತ್ತಾ ಇವೆ. ಈ ಮೂರು ನದಿಗಳ 20%ನಷ್ಟು ನೀರನ್ನ ಭಾರತ ಬಳಸಬಹುದು. ಆದ್ರೆ ಯಾವುದೇ ಕಾರಣಕ್ಕೂ ನೀರಿನ ಹರಿವನ್ನ ಭಾರತ ತಡೆಯುವಂತಿಲ್ಲ. ಅಂದ್ರೆ ಇಂಡಸ್, ಝೇಲಂ ಮತ್ತು ಚೆನಾಬ್ ನದಿಗಳಿಗೆ ಅಣೆಕಟ್ಟುಗಳನ್ನು ಕಟ್ಟಿ ನೀರು ಸಂಗ್ರಹ ಮಾಡಿಟ್ಟುಕೊಳ್ಳುವಂತಿಲ್ಲ. ಆದರೆ ಭಾರತಕ್ಕೆ ಮೀಸಲಾಗಿರುವಂತಹ ಸತ್ಲೋಜ್, ಬಿಯಾಸ್ ಮತ್ತು ರಾವಿ ನದಿಗಳ ನೀರನ್ನ ಎಷ್ಟು ಸಾಧ್ಯವೋ ಅಷ್ಟು ಬಳಸ್ಕೊಳ್ಳೋದಕ್ಕೆ ಭಾರತ ಒಟ್ಟು 3 ಡ್ಯಾಮ್ಗಳನ್ನು ನಿರ್ಮಾಣ ಮಾಡಿದೆ. ಹೀಗಾಗಿ 95%ನಷ್ಟು ನೀರನ್ನ ಭಾರತ ಬಳಸ್ತಾ ಇದ್ದು, ಈ ಪೈಕಿ ರಾವಿ ನದಿಯ 5%ನಷ್ಟು ನೀರು ಮಾತ್ರ ಪಾಕಿಸ್ತಾನಕ್ಕೆ ಹರಿತಾ ಇದೆ. ಆದರೆ ಆ 5%ನಷ್ಟು ನೀರು ಪಾಕಿಸ್ತಾನಕ್ಕೆ ಹರಿಯೋದನ್ನು ಕೂಡ ಈಗ ಭಾರತ ಬಂದ್ ಮಾಡೋಕೆ ಮುಂದಾಗಿದೆ. ಇದುವರೆಗೆ ರಾವಿ ನದಿಯ 1150 ಕ್ಯೂಸೆಕ್ಸ್ ನೀರು ಪಾಕಿಸ್ತಾನಕ್ಕೆ ಹರಿತಾ ಇತ್ತು. ಈಗ ಆ ನೀರನ್ನು ಕೂಡ ಭಾರತವೇ ಬಳಸೋಕೆ ನಿರ್ಧರಿಸಿದೆ. ಅದು ಹೇಗೆ ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಜಮ್ಮು ಕಾಶ್ಮೀರದಲ್ಲಿ ಕಥುವಾ ಮತ್ತು ಸಾಂಬಾ ಅನ್ನೋ 2 ಜಿಲ್ಲೆಗಳಿವೆ. ಅಲ್ಲಿರೋ 32,000 ಎಕರೆ ಕೃಷಿ ಭೂಮಿಗೆ ಪಾಕಿಸ್ತಾನಕ್ಕೆ ಹರಿಯುತ್ತಿರೋ ರಾವಿ ನದಿಯ ನೀರನ್ನ ಡೈವರ್ಟ್ ಮಾಡೋಕೆ ಭಾರತ ಸರ್ಕಾರ ಪ್ಲಾನ್ ಮಾಡಿತ್ತು. ಇದಕ್ಕಾಗಿಯೇ ಶಹಾಪುರ್ ಎಂಬಲ್ಲಿ ಅಣೆಕಟ್ಟನ್ನ ಈಗ ನಿರ್ಮಾಣ ಮಾಡಿ ಆಗಿದೆ. ಹಾಗಂತ ಇದೇನು ನಿನ್ನೆ ಮೊನ್ನೆಯ ಪ್ರಾಜೆಕ್ಟ್ ಆಗಿರಲಿಲ್ಲ. 1995ರಲ್ಲಿ ಆಗಿನ ಪ್ರಧಾನಿ PV Narasimha Rao ಅವರೇ ಶಹಾಪುರ್ ಕಂಡಿ ಅಣೆಕಟ್ಟು ನಿರ್ಮಾಣಕ್ಕೆ ಅಡಿಪಾಯ ಕಲ್ಲು ಹಾಕಿದ್ರು. ಆದ್ರೆ ಅಣೆಕಟ್ಟು ನಿರ್ಮಾಣ ವಿಚಾರದಲ್ಲಿ ಜಮ್ಮು ಕಾಶ್ಮೀರ ಮತ್ತು ಪಂಜಾಬ್ ಸರ್ಕಾರಗಳ ಮಧ್ಯೆ ಕಿತ್ತಾಟ ನಡೀತಾ ಇದ್ದಿದ್ರಿಂದಾಗಿ ಡ್ಯಾಮ್ ನಿರ್ಮಾಣಕ್ಕೆ ಅಡ್ಡಿಯಾಗಿತ್ತು. ನಂತರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ಡ್ಯಾಮ್ ಅನ್ನ ನಿರ್ಮಾಣ ಮಾಡೋಕೆ ಬೇಕಾದ ಕ್ರಮಗಳನ್ನು ಕೈಗೊಳ್ತಾರೆ. ಅಡೆತಡೆಗಳನ್ನು ನಿವಾರಿಸಿ 2018ರಲ್ಲಿ ಅಣೆಕಟ್ಟು ನಿರ್ಮಾಣ ಕಾರ್ಯ ಶುರು ಮಾಡಲಾಗುತ್ತೆ. ಸುಮಾರು 33,000 ಕೋಟಿ ಮೊತ್ತದ ಪ್ರಾಜೆಕ್ಟ್ ಇದಾಗಿದ್ದು, ಜಮ್ಮು ಕಾಶ್ಮೀರದ ಕೃಷಿ ಭೂಮಿಗೆ ನೀರು ಪೂರೈಕೆ ಮಾಡೋದು ಮಾತ್ರವಲ್ಲ, 206 ಮೆಗಾವ್ಯಾಟ್ನಷ್ಟು ವಿದ್ಯುತ್ತನ್ನು ಉತ್ಪಾದಿಸಲಾಗುತ್ತೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿ ಕೂಡ ಇದೆ. ಆಗ್ಲೇ ಹೇಳಿದ್ನಲ್ಲ, ಪಂಜಾಬ್ ಮತ್ತು ಜಮ್ಮು ಕಾಶ್ಮೀರ ಸರ್ಕಾರಗಳ ಮಧ್ಯೆ ಬಿಕ್ಕಟ್ಟು ಉಂಟಾಗಿದ್ರಿಂದಾಗಿಯೇ ಡ್ಯಾಮ್ ನಿರ್ಮಾಣ ಕಾರ್ಯ ವಿಳಂಬವಾಯಿತು ಅಂತ. ಈ ಸಮಸ್ಯೆಯನ್ನ ಪರಿಹರಿಸಿರೋದು ಇಲ್ಲೇ ನೋಡಿ. ಶಹಾಪುರ್ ಕಂಡಿ ಡ್ಯಾಂನಲ್ಲಿ ಸಂಗ್ರಹಿಸಿದ ನೀರನ್ನ ಜಮ್ಮು ಕಾಶ್ಮೀರದ ಕೃಷಿಗೆ ಬಳಸಲಾಗುತ್ತೆ. ಹಾಗೆಯೇ ಇಲ್ಲಿ ಉತ್ಪತ್ತಿಯಾಗೋ 206 ಮೆಗಾವ್ಯಾಟ್ ವಿದ್ಯುತ್ತನ್ನ ಪಂಜಾಬ್ಗೆ ಸಪ್ಲೈ ಮಾಡಲಾಗುತ್ತೆ. ಈ ಒಂದು ಡ್ಯಾಂನಿಂದ ಎರಡೂ ರಾಜ್ಯಗಳಿಗೆ ಪ್ರಯೋಜನವಾಗೋದ್ರಿಂದಲೇ ಡ್ಯಾಮ್ ನಿರ್ಮಾಣಕ್ಕೆ ಇದ್ದ ಅಡ್ಡಿ ಅಂತ್ಯವಾಯಿತು. ಇನ್ನು ರಾವಿ ನದಿಗೆ ನಿರ್ಮಿಸಿರುವಂತಹ ಡ್ಯಾಂನಿಂದಾಗಿ ಪಾಕಿಸ್ತಾನವಂತೂ ಈಗ ಪೆಚ್ಚಾಗಿ ಬಿಟ್ಟಿದೆ. ಪಾಕಿಗಳು ಒಳಗೊಳಗೆ ಕುದೀತಾ ಇದ್ದಾರೆ. ಹಾಗಂತ ಓಪನ್ ಆಗಿ ಪ್ರಶ್ನೆ ಮಾಡೋಕ್ಕೂ ಗೊತ್ತಿಲ್ಲ. ಇಲ್ಲಿ ವಿಶ್ವಸಂಸ್ಥೆಗೆ ಹೋಗಿ ಚಾಡಿ ಹೇಳೋಕ್ಕೂ ಆಗೋದಿಲ್ಲ. ಯಾಕಂದ್ರೆ ವರ್ಲ್ಡ್ ಬ್ಯಾಂಕ್ ಒಪ್ಪಂದದ ಪ್ರಕಾರ ರವಿ, ಸತ್ಲೇಜ್, ಬಿಯಾಸ್ ನದಿಗಳ ನೀರನ್ನ ಸಂಪೂರ್ಣವಾಗಿ ಬಳಸುವಂತಹ ಹಕ್ಕು ಭಾರತಕ್ಕಿದೆ. ಈ ನದಿಗಳ ನೀರು ಪಾಕಿಸ್ತಾನಕ್ಕೆ ಹರಿಯೋದನ್ನ ತಡೆದ್ರೂ ಕೂಡ ಅದನ್ನ ಯಾರಿಗೂ ಕೂಡ ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಸೂಕ್ಷ್ಮ ವಿಚಾರ ಕೂಡ ಇದೆ. ಭಾರತ ಮತ್ತು ಪಾಕಿಸ್ತಾನ ನಡುವೆ ನಡೆದಿರುವಂತಹ ಇಂಡಸ್ ನೀರಿನ ಒಪ್ಪಂದದ ಬಗ್ಗೆ ಜಮ್ಮು ಕಾಶ್ಮೀರಕ್ಕೆ ಅಲ್ಲಿನ ಜನರಿಗೆ ಈಗಲೂ ಕೂಡ ಸಮಾಧಾನ ಇಲ್ಲ. ಇದಕ್ಕೆ ಕಾರಣ ಇಷ್ಟೇ, ಝೇಲಂ, ಚೆನಾಬ್ ಮತ್ತು ಇಂಡಸ್ ನದಿಗಳ ನೀರನ್ನ ಪಾಕಿಸ್ತಾನಕ್ಕೆ ನಿಯೋಜನೆ ಮಾಡಿರೋದ್ರಿಂದ ಜಮ್ಮು ಕಾಶ್ಮೀರಕ್ಕೆ ಇದರ ಪ್ರಯೋಜನವೇ ಸಿಗ್ತಾ ಇಲ್ಲ.
ಈ ಮೂರು ನದಿಗಳ ನೀರು ಪಾಕಿಸ್ತಾನದ ಪಾಲಾಗದೇ ಇರ್ತಿದ್ರೆ ಜಮ್ಮು ಕಾಶ್ಮೀರದ ಜನರಿಗೆ ಅದನ್ನೇ ಬಳಸಬಹುದಾಗಿತ್ತು. ಈ ವಿಚಾರವಾಗಿ ಕಾಶ್ಮೀರದ ಜನರಿಗೆ ಈಗಲೂ ನೋವಿದೆ. ಅದರಲ್ಲೂ ಝೇಲಂ ನದಿಯಲ್ಲಂತೂ ಮಲ್ಟಿಪರ್ಪಸ್ ಪ್ರಾಜೆಕ್ಟ್ಗಳನ್ನು ಕೈಗೊಳ್ಳಬಹುದಾಗಿತ್ತು. 20,000 ಮೆಗಾ ವ್ಯಾಟ್ನಷ್ಟು ವಿದ್ಯುತ್ತನ್ನು ಕೂಡ ಈ ಝೇಲಂ ನದಿ ನೀರಿನ ಮೂಲಕವೇ ಉತ್ಪಾದನೆ ಮಾಡಬಹುದಾಗಿತ್ತು. ಹಾಗಿದ್ರೆ ರಾವಿ ನದಿ ನೀರು ಹರಿಯೋದನ್ನ ತಡೆಯೋದ್ರಿಂದ ಈಗ ಪಾಕಿಸ್ತಾನದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಗೊತ್ತಿರಬಹುದು, ಇತ್ತೀಚಿನ ವರ್ಷಗಳಲ್ಲಿ ದಕ್ಷಿಣ ಏಷ್ಯಾದಲ್ಲಿ ನೀರಿನ ಸಮಸ್ಯೆ ತೀವ್ರಗೊಳ್ತಾನೇ ಇದೆ. ಅದರಲ್ಲೂ ಪಾಕಿಸ್ತಾನದಲ್ಲಂತೂ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನೀರಿನ ಕೊರತೆ ಇದೆ. ಹಾಗಂತ ಭಾರತದ ಪರಿಸ್ಥಿತಿ ಏನು ಚೆನ್ನಾಗಿದೆ ಅಂತೇನಲ್ಲ. 2050ರ ವೇಳೆಗೆ ನೀರಿನ ಪ್ರಮಾಣ ಭಾರತಕ್ಕೆ ಈಗಿರೋದಕ್ಕಿಂತ ಡಬಲ್ ಬೇಕಾಗುತ್ತೆ ಅಂತ ಅಧ್ಯಯನಗಳ ವರದಿಯಿಂದ ಬಹಿರಂಗವಾಗಿದೆ. ಹೀಗಾಗಿ ನಮ್ಮ ನೀರಿನ ಮೂಲಗಳನ್ನ, ನದಿಗಳನ್ನ ರಕ್ಷಿಸಿಕೊಳ್ಳಲೇಬೇಕಾದ ಅನಿವಾರ್ಯತೆ ಎದುರಾಗಿದೆ. ಹವಾಮಾನ ವೈಪರೀತ್ಯದಿಂದಾಗಿ ಹಿಮಾಲಯದಲ್ಲಿರೋ ಹಿಮ ಕೂಡ ವೇಗವಾಗಿ ಕರಗ್ತಾ ಇದ್ದು ಭಾರತಕ್ಕೆ ಇದು ಭಾರಿ ಆತಂಕಕಾರಿ ಸಂಗತಿ. ಕೆಲ ವರದಿಗಳ ಪ್ರಕಾರ ಮುಂದಿನ 30 ವರ್ಷಗಳಲ್ಲಿ ಹಿಮಾಲಯದಲ್ಲಿರುವ ಅಷ್ಟು ಹಿಮ ಸಂಪೂರ್ಣವಾಗಿ ಕರಗಿ ಹೋಗೋ ಸಾಧ್ಯತೆ ಇದೆ. ಹೀಗಾದಲ್ಲಿ ಹಿಮಾಲಯದಿಂದಲೇ ಹುಟ್ಟುವಂತಹ ಇಂಡಸ್, ಗಂಗಾ ಮತ್ತು ಬ್ರಹ್ಮಪುತ್ರ ನದಿಗಳಲ್ಲಿ ವರ್ಷವಿಡೀ ನೀರು ಹರಿಯೋ ಬದಲು ಕೆಲ ತಿಂಗಳು ಅಷ್ಟೇ ನೀರು ಸೀಮಿತವಾಗಬಹುದು. ಈ ಎಲ್ಲ ಕಾರಣಕ್ಕಾಗಿಯೇ ಭಾರತ ತನ್ನ ನೀರಿನ ಮೂಲಗಳ ರಕ್ಷಣೆಗೆ ಒಂದಷ್ಟು ಕ್ರಮಗಳನ್ನು ಕೈಗೊಳ್ತಾ ಇದೆ. ಈಗ ರಾವಿ ನದಿ ನೀರನ್ನ ಪಾಕಿಸ್ತಾನಕ್ಕೆ ಹರಿಯೋದನ್ನ ತಡೆಯೋದ್ರಿಂದ ಏನೇನಾಗುತ್ತೆ ಅನ್ನೋದನ್ನು ಕೂಡ ನೋಡೋಣ. ಹಿಮಾಚಲ ಪ್ರದೇಶದಲ್ಲಿ ಹುಟ್ಟಿ ಜಮ್ಮು ಕಾಶ್ಮೀರವಾಗಿ ಹರಿದು ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯಕ್ಕೆ ರಾವಿ ನದಿ ಎಂಟ್ರಿ ಆಗುತ್ತೆ. ಅಲ್ಲಿಂದ ಲಾಹೋರ್ ಮೂಲಕ 450 ಮೈಲಿ ದೂರ ಹರಿದು ಪಾಕಿಸ್ತಾನದೊಳಗೆ ಹರಿದು ಬರುವಂತಹ ಚೆನಾಬ್ ನದಿಯನ್ನ ಅಲ್ಲಿ ಸೇರುತ್ತೆ. ಆದ್ರೆ ಈಗ ರಾವಿ ನದಿ ನೀರು ಪಾಕಿಸ್ತಾನವನ್ನ ಪ್ರವೇಶಿಸೋದು ಕಂಪ್ಲೀಟ್ ಬಂದ್ ಆಗ್ತಾ ಇರೋದ್ರಿಂದ ಅಲ್ಲಿನ ಜನರಿಗೆ ಇನ್ನಷ್ಟು ಸಂಕಷ್ಟ ಎದುರಾಗೋದಂತೂ ಗ್ಯಾರಂಟಿ. ಹಾಗೆಯೇ ರಾವಿ ನದಿ ನೀರು ಇನ್ಮುಂದೆ ಪಾಕಿಸ್ತಾನದೊಳಗೆ ಹರಿಯುವ ಚೆನಾಬ್ ನದಿಯನ್ನು ಕೂಡ ಸೇರೋದಿಲ್ಲ. ಹೀಗಾಗಿ ಚೆನಾಬ್ ನದಿ ನೀರಿನ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಇದರಿಂದ ಪಾಕಿಸ್ತಾನದ ಪ್ರಮುಖ ನದಿಗೆ ಹೊಡೆತ ಬೀಳುತ್ತೆ. ಅಂತೂ ಪಾಕಿಸ್ತಾನ ಈಗ ಎಲ್ಲಾ ರೀತಿಯಲ್ಲೂ ಕೂಡ ನರಕಯಾತನೆ ಅನುಭವಿಸ್ತಾ ಇದೆ. ಇಲ್ಲಿ ಪಾಕಿಸ್ತಾನದ ಜನರನ್ನ ಸಂಕಷ್ಟಕ್ಕೆ ಸಿಲುಕಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡೆ ಭಾರತ ರಾವಿ ನದಿ ನೀರು ಹರಿಯೋದನ್ನ ತಡಿತಾ ಇಲ್ಲ. ನಮ್ಮ ಜನರ ಜೀವನಕ್ಕಾಗಿ, ಜಮ್ಮು ಕಾಶ್ಮೀರದ ಕೃಷಿಕರ ಅನುಕೂಲಕ್ಕಾಗಿ ಡ್ಯಾಮ್ ನಿರ್ಮಿಸಲಾಗಿದೆ. ನಮಗೆ ನಮ್ಮ ದೇಶದ ಜನರ ಹಿತ ಮುಖ್ಯವಾಗಿರುವಾಗ ಪಾಕಿಸ್ತಾನದ ಬಗ್ಗೆ ಚಿಂತೆ ಮಾಡಿಕೊಂಡು ಕುಳಿತುಕೊಳ್ಳೋಕೆ ಸಾಧ್ಯವೇ ಇಲ್ಲ ಬಿಡಿ. ಇಲ್ಲಿ ರಾವಿ ನದಿ ನೀರನ್ನ ಪಾಕಿಸ್ತಾನಕ್ಕೆ ಹರಿಯೋದನ್ನ ಕಂಪ್ಲೀಟ್ ಆಗಿ ಬಂದ್ ಮಾಡಿರೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. suddiyaana follow ಮಾಡಿ. ನಮಸ್ಕಾರ.